ನಮಸ್ಕಾರ ರೀ ಕರ್ನಾಟಕ ಮಂದಿಗೆ. ನಾ ಇವತ್ತು ಮರವಾಡಿ ಅಂತ ಪಂಢರಪುರ ಮಠ ಹೋಗ್ತೀವಿ ರೀ ಪಾದಯಾತ್ರೆ. ಬರ್ರಿ ಹೋಗೋಣ. ಸಂಬಂಧ ಮಧ್ಯಾಹ್ನ ಪ್ರಸಾದ ಮಾಡಿಸಿರ್ತಾರೆ ರೀ ಮಂಗಳವಾಡದಾಗ. ಹೋಗೋನು, ಪ್ರಸಾದ ಮಾಡೋನು, ಹೋಗೋನು ಬರ್ರಿ.
गोड तुझे रूप, गोड तुझे नाम, गोड तुझे रूप, गोड तुझे नाम, गोड तुझे रूप, गोड तुझे.
जय जय राम कृष्ण हरी, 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 जय जय राम.
Dnyaneshwar Maharaj ರೀ, ಬೆಳ್ಳಿ ರಥ ಮಸ್ತ್ ಮಾಡ್ಸ್ಯಾರ ರೀ.
ಅವನ ಅಂತರಂಗ ಬಲ್ಲಿರಿಯವನ ಅಂತ ಬತ್ತಿರೋ ಬದುಕ ನೆತ್ತಿನಿ ಬೆಳಕ ಹತ್ತಿಸಿ ಕಾಯೋ ವಿಠಲ. ಹೆತ್ತವಳಂತೆ ನೀನೆತ್ತಿಕೊಂಡು ನನ್ನತ್ತ ನೋಡೋ ವಿಠಲ.
ನಮಸ್ಕಾರ ರೀ. ಮಂಗಳವಾಡದಾಗ ಒಟ್ಟು 65 ದಿಂಡಿಗೆ ಅನ್ನ ಪ್ರಸಾದ ಹಾಕುವ ಸಂತರು ಇವರ ನೋಡ್ರಿ. ನಮಸ್ಕಾರ ರೀ, ಎಲ್ಲರಿಗೂ ಧನ್ಯವಾದಗಳು ರೀ. ಗುರು ಹಿರಿಯರು ಎಲ್ಲರೂ ಇಲ್ಲೇ ಕುಂತಾರೆ ಸಂತರು. ಎಲ್ಲರಿಗೆ ನಮಸ್ಕಾರ ರೀ, ಧನ್ಯವಾದಗಳು.
ನಮ್ಮನ್ನ ನೋಡ್ಲಿಕ್ಕೆ ನೀವು ಬಂದಿದ್ದೀರಿ, ನಿಮ್ಮನ್ನ ನೋಡ್ಲಿಕ್ಕೆ ನಾವು ಬರಬಾರ್ದ?
ಹಂಗ ಹೊಂಟಿವ್ರಿ, ಪ್ರಸಾದ ಮುಗಿಸ್ಕೊಂದಿವ್ರಿ, ಮುಗಿಸ್ಕೊಂಡು ಹೊಳ್ಳಿ ಹೊಂಟಿವ್ರಿ.
सखू म्हणे पांडुरंग विठ्ठला, जनी बोले हरिओम विठ्ठला, पंढरीच्या पांडुरंग विठ्ठला.
ಪ್ರಸಾದ ಅಂತೂ ಆತ್ರಿ, ಹೋಗು ನಡಿಯನ್ನ ಏನ. ನಮಸ್ಕಾರ ರೀ ಕರ್ನಾಟಕ ಮಂದಿಗೆ. ಪಂಡ್ರಾಪುರಕ್ಕೆ ಬಂದ ಬಿಟ್ಟಿವಿ ನೋಡ್ರಿ. ಗುಡಿ ಮುಂದಂತರು ಜನ ತುಂಬೇ ಬಿಟ್ಟೈತ್ರಿ. ದರ್ಶನ ಅಂತರು ಆಗಿತ್ತು, ಕುಂತೀವ್ರಿ. ಹಂಗ ನಮ್ಮ ಪರ್ಸು ಬಂದಿದ್ದ, ಹಾಯ್ ಮಾಡಂದೆ ಮಾಡಿದ್ವು. ಹಂಗ ನೋಡ್ಕೊಂಡ್ ನೋಡ್ಕೊಂಡ್ ನಿಂತಿದ್ದೀವಿ. ನಮ್ಮ ಮಾವ ಬಂದ, ಮಾವ ಬಂದುಗಳನ್ನ ನೋಡೋ ಮಾವ ಇಲ್ಲಿ ಅಂದ್ವಿ, ನೋಡಿದ, ಹಾಯ್.
तुझे नाव ओठी, तुझे रूप ध्यानी, जीवाला तुझी आस गा लागली, जरी बाप साऱ्या जगाचा परी.
ದೇಹಾಲಯವೇ ದೇವಾಲಯ ಲೋಕಾನುಗ್ರಹವೇ.
ಬೆಳಗಾಯಿತು ಶ್ರೀ ಗೋಪಾಲ, ಏಳೋ ವಿಠಲ, ಕಣ್ತೆರೆಯೋ ವಿಠಲ. ಬೆಳಗಾಯಿತು ಶ್ರೀ ಗೋಪಾಲ, ಏಳೋ ವಿಠಲ.
ನಮಸ್ಕಾರ ರೀ ಕರ್ನಾಟಕ ಮಂದಿಗೆ. ಮತ್ತೆ ಮುಂದಿನ ವಿಡಿಯೋದಾಗ ಆದಷ್ಟು ಜಲ್ದಿ ಬರ್ತೀನಿ ರೀ. ಬಾಯ್ ಬಾಯ್. ನಮಸ್ಕಾರ ರೀ ಕರ್ನಾಟಕ ಮಂದಿಗೆ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
पंढरीच्या पांडुरंग विठ्ठला.